ಬೆಂಗಳೂರು ಮಾತ್ರ ಅಲ್ಲ, ತುಮಕೂರಿನಲ್ಲೂ ಕೂಡ ಕೊರೋನಾ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಅಲ್ಲಿನ ಆರೋಗ್ಯ ಇಲಾಖೆ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಿದೆ. ಹಾಗೆಯೇ ನೋಡ್ತಾ ಹೋಗೋದಾದ್ರೆ ಇನ್ನೊಂದು ಕಡೆಯಲ್ಲಿ ಮಕ್ಕಳು ಶಾಲೆಗೆ ಬರುವಾಗ ಮಾಸ್ಕನ್ನು ಕಡ್ಡಾಯವಾಗಿ ಧರಿಸಬೇಕು ಅಂತ ಹೇಳಿ ಸಲಹೆಯನ್ನು ಕೊಡಲಾಗಿದೆ. ತುಮಕೂರಿನ ಮಾರುತಿ ವಿದ್ಯಾ ಕೇಂದ್ರದ ಶಾಲೆಯಲ್ಲಿ ಮಾಸ್ಕ್ ಕಡ್ಡಾಯ ಮಾಡಲಾಗಿದೆ. ಈವರೆಗೆ ತುಮಕೂರಿನಲ್ಲಿ ಇಪ್ಪತ್ತಾರು ಸಕ್ರಿಯ ಪ್ರಕರಣಗಳು ದಾಖಲಾಗಿವೆ. ಆಡಳಿತ ಮಂಡಳಿ ಕ್ರಮಕ್ಕೆ ವಿದ್ಯಾರ್ಥಿಗಳು, ಪೋಷಕರು ಉತ್ತಮವಾದಂಥ ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ. ಮಾಸ್ಕ್ ಕಡ್ಡಾಯಗೊಳಿಸಿ ಯಾವುದೇ ಗೈಡ್ಲೈನ್ಸ್ ಇಲ್ಲ. ನೀವು ಮಾಸ್ಕನ್ನು ಕಡ್ಡಾಯವಾಗಿ ಶಾಲೆಗೆ ಹಾಕೊಂಡೇ ಬರಬೇಕು, ನಿಮ್ಮ ಮಕ್ಕಳಿಗೆ ಹಾಕಿಯೇ ಕಳಿಸ್ಬೇಕು ಅಂತೇನು ಗೈಡ್ಲೈನ್ಸ್ ಇಲ್ಲ. ಆದರೂ ಖಾಸಗಿ ಶಾಲಾ ಮಕ್ಕಳ ಆರೋಗ್ಯದ ಬಗ್ಗೆ ಇಲ್ಲಿ ಶಾಲಾ ಆಡಳಿತ ಮಂಡಳಿ ಕಾಳಜಿಯನ್ನು ತೆಗೆದುಕೊಂಡಿದೆ. ಮಕ್ಕಳು ಶಾಲೆಗೆ ಬರುವಾಗ ಕಡ್ಡಾಯವಾಗಿ ಮಾಸ್ಕ್ ಹಾಕಿ ಬರೋಕೆ ಸಲಹೆಯನ್ನು ಕೊಟ್ಟಿದ್ದಾರೆ ಅವರು. ತುಮಕೂರು ನಗರದ ಮಾರುತಿ ವಿದ್ಯಾಕೇಂದ್ರ ಶಾಲೆ ಇದು. ಎಲ್ಲ ಶಾಲೆಗಳಿಗಿಂತ ಮೊದಲೇ ಮಾಸ್ಕ್ ಧರಿಸ್ತಾ ಇದ್ದಾರೆ ಇಲ್ಲಿನ ವಿದ್ಯಾರ್ಥಿಗಳು. ತಪ್ಪದೇ ಮಾಸ್ಕನ್ನು ಧರಿಸ್ಕೊಂಡು ಬರ್ತಾ ಇದ್ದಾರೆ. ಸಲಹೆಯನ್ನು ಕೊಟ್ಟಿದ್ದಷ್ಟೇ, ಯಾವುದೇ ರೂಲ್ಸ್ ಮಾಡಿಲ್ಲ. ಹಾಕೊಂಡೇ ಬರಬೇಕು ಅಂತೇಳಿ ಯಾವುದೇ ರೂಲ್ಸ್ ಇಲ್ಲ. ಸಲಹೆಯನ್ನು ಕೊಟ್ಟಿದ್ದಾರೆ. ಆ ಸಲಹೆಯನ್ನು ವಿದ್ಯಾರ್ಥಿಗಳಾಗಲಿ ವಿದ್ಯಾರ್ಥಿಗಳ ಪೋಷಕರಾಗಲಿ ಪಾಲನೆ ಮಾಡ್ತಾ ಇದ್ದಾರೆ. ಆಡಳಿತ ಮಂಡಳಿ ಕ್ರಮಕ್ಕೆ ವಿದ್ಯಾರ್ಥಿಗಳು, ಪೋಷಕರು ಉತ್ತಮ ಸ್ಪಂದನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿನ ಪಕ್ಕದಲ್ಲಿರುವಂಥ ಜಿಲ್ಲೆ ತುಮಕೂರು. ಆತಂಕ ಸರ್ವೇ ಸಾಮಾನ್ಯ ಇಲ್ಲೂ ಕೂಡ. ಹೀಗಾಗಿ ಕೊರೋನಾ ರೂಪಾಂತರಿ ತಳಿ ಹಾವಳಿಗೆ ಬ್ರೇಕ್ ಹಾಕಬೇಕು ಎನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಕ್ರಮಗಳನ್ನು ಕೂಡ ಈಗಾಗಲೇ ತುಮಕೂರು ಜಿಲ್ಲಾಡಳಿತ ತೆಗೆದುಕೊಂಡಿದೆ. ಪ್ರಕರಣದ ಪ್ರಕರಣಗಳು ಆಕ್ಟಿವ್ ಇದೆ, ಇನ್ನೊಂದಷ್ಟು ಆಕ್ಟಿವ್ ಕೇಸ್ಗಳು ಕೂಡ ಇಲ್ಲಿದೆ. ಆರೋಗ್ಯ ಇಲಾಖೆ ಕೂಡ ಎಚ್ಚೆತ್ತುಕೊಂಡಿದೆ. ಮಕ್ಕಳು ಶಾಲೆಗೆ ಬರುವಾಗ ಮಾಸ್ಕನ್ನು ಕಡ್ಡಾಯವಾಗಿ ಹಾಕ್ಕೊಂಡು ಬಂದರೆ ಒಳ್ಳೆಯದು ಅಂತ ಒಂದು ಸಲಹೆಯನ್ನು ಕೊಡಲಾಗಿದೆ.
ನಮ್ಮ ಸ್ಕೂಲಲ್ಲಿ ಎಲ್ಲ ಥರದ ಪ್ರಿಕಾಷನ್ಸ್ನು ತೊಗೊತಾ ಇದ್ದೀವಿ. ಮಾಸ್ಕ್ ಆಗಲಿ, ಸ್ಯಾನಿಟೈಸರ್ ಆಗಲಿ ಎಲ್ಲ ಯೂಸ್ ಮಾಡೋಕ್ಕೆ ಅಸೆಂಬ್ಲಿಯಲ್ಲಿ ಟೀಚರ್ಸು ಹೇಳಿದ್ದಾರೆ. ಸೊ ಇದು ನಮ್ಮ ಹೆಲ್ತ್ ಕಾಪಾಡೋಕ್ಕೆ ಅನ್ನೋದ್ರಿಂದ ನಾವು ಅದನ್ನೆಲ್ಲ ಅದನ್ನೆಲ್ಲ ಅಳವಡಿಸ್ಕೊಳ್ಬೇಕು. ಇದು ನಮ್ಮ ಇಡೀ ಪ್ರಪಂಚದಲ್ಲಿ ಹರಡ್ತಾ ಇರೋದ್ರಿಂದ ಅದನ್ನು ಈಗಲೇ ತಡೆಗಟ್ಟೋದು ಒಳ್ಳೆಯದು. ಇಲ್ಲಾಂದರೆ ಅದು ತುಂಬ ಬೆಳೆದ್ಬಿಟ್ಟು ಮತ್ತೆ ಹೋದ ವರ್ಷ ಆದಂಗೆ ಆಗುತ್ತೆ. ಹಾಂ, ಟಿಫನ್ ಅಥವಾ ಏನಾದರೂ ತಂದರೆ ಶೇರ್ ಮಾಡಬಾರ್ದು. Then mask ಹಾಕೊಳ್ಳಿ, ಸ್ಯಾನಿಟೈಸರ್ಸ್ ಯೂಸ್ ಮಾಡಿ, then ಕೈ ಕೈ ಇಟ್ಕೊಂಡು ಓಡ್ ಓಡಾಡಬೇಡಿ, ಆ ಥರ ಎಲ್ಲ ಹೇಳಿದ್ದಾರೆ. ನಮ್ಮ ಸ್ಕೂಲಲ್ಲಿ ಎಲ್ಲ ಥರದ ಪ್ರಿಕಾಷನ್ಸ್ನು ತೊಗೊತಾ ಇದ್ದೀವಿ. ಮಾಸ್ಕ್ ಆಗಲಿ, ಸ್ಯಾನಿಟೈಸರ್ ಆಗಲಿ ಎಲ್ಲ ಯೂಸ್ ಮಾಡೋಕ್ಕೆ ಅಸೆಂಬ್ಲಿಯಲ್ಲಿ ಟೀಚರ್ಸು ಹೇಳಿದ್ದಾರೆ. ಸೊ ಇದು ನಮ್ಮ ಹೆಲ್ತ್ ಕಾಪಾಡೋಕ್ಕೆ ಅನ್ನೋದ್ರಿಂದ ನಾವು ಅದನ್ನೆಲ್ಲ ಅದನ್ನೆಲ್ಲ ಅಳವಡಿಸ್ಕೊಳ್ಬೇಕು. ಇದು ನಮ್ಮ ಇಡೀ ಪ್ರಪಂಚದಲ್ಲಿ ಹರಡ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.